Hi guys, welcome back to Saritha justclip YouTube channel. ಚಾಯ್ತುಳ್ಳೀರಾ? ಸೊ ನಾನು ಆರಾಮ್ಸೆ ಉಳ್ಳೋ. ಅದೇನೆ ಇಂದತ ವಿಡಿಯೋ ಬಂತು.
I wanna f, but I'm broken hearted. Cry, cry, cry. But I like to party. Touch, touch, touch. But
guys, ನಾನು ಮಾರ್ನಿಂಗೇ ಬಪ್ಪಕ್ಕ ಆಕಾಶತ್ರ ಕೊಡಿಲ್ ನೋಟಿ ಫುಲ್ ಪಾರಿವಾಳ ಫುಲ್ ಎಕ್ಸಸೈಸ್ ಮಾಡಿಯನುಂಡು. ಜನ ಸಹ ಕಮ್ಮಿ ಉಂಡು. ಏನಗಂಚ ನಾ ಮಾರ್ನಿಂಗ್ ಪೊಲಕ್ ನೇರತೆ ಬಂದೆಯಲ್ಲ ಅದಂಗೆ. ಸೊ ನಾನು ಇಲ್ಲಿ ಎಲ್ಲಿಗೆ ಬಂದೆ ಅದನ್ನೆಲ್ಲ ಡೀಟೇಲ್ಸ್ನ ನಾನು ನಿಂಗೆ ಎಕ್ಸ್ಪ್ಲೈನ್ ಮಾಡಿಂಡೇ ಪೋಪಿ. ಈ ವಿಡಿಯೋ ಇಷ್ಟ ಆಚೆಂಗಿ ஒரு ಲೈಕ್ ಮಾಡಿ ಅಚ್ಚ, ಅಂದನೆ ಕಮೆಂಟ್ ಮಾಡಿ. ಈ ಪಾರಿವಾಳನ ನೋಟೋಕ ನಂಗಳು ಬೇರ್ಡ್ ಅಂಡು ಜ್ಞಾನಪ್ಪಲ್ಲ ಸೂಪರ್ ಆಯ್ತುಂಡು. ಸೊ ಬಾರಿ ಬಾರಿ ಇಕ್ಕ ಪೋಕನ ನಾನು ಎಲ್ಲಿಗೆ ಬಂದಿ ಎಂದು ಟೆಂಪಲ್ಗೆ ಪೋಕನ ಅಂದ ಜ್ಞಾನ ಮಾಡಿ ಹೇಳಿಂಜ ವ್ಲಾಗ್ ಮಾಡೋಣ ಅಂದ ಜ್ಞಾನ ಮಾಡೋಣ. ಅಲ್ಲಿಂಚ ಅದು ಆಯ್ತೇ ಇಲ್ಲ. ಅಲ್ಲಿಂಜ ಸರಿ temple vlog video ಮಾಡೋಣ ಅಂದನಿಂಡು ಅಂದನೆ ಪೋಯೆ ಇಂದು ಪೊಲಕ. Then temple ಬಂತು ಸುಮಾರು ஒரு ದಂಡು ವಿಡಿಯೋ ಅಂತೂ ಮಾಡಿ ಕಂಬ ಟೆಂಪಲ್ ರದೆ. Then ಅದಾನ ಪಿಂಜ ಇದಕ್ಕೆ ಸೆಕೆಂಡ್ ಟೈಮ್ ತ್ರೀ ಟೈಮ್ಸ್ ಅಂತೂ ನಾನು ಇಕ್ಕ ವಿಡಿಯೋ ಮಾಡಿನುಳ್ಳೋ ಇದೇ ಟೆಂಪಲ್ರ. ಸೊ ತುಂಬ ಚಾಯಿಂಡ ಟೆಂಪಲ್. ನಂಗೆಲ್ಲ ಚೆರಿಯ ತಿಪ್ಪಕ್ಕ ಸುಬ್ರಹ್ಮಣ್ಯ ಟೆಂಪಲ್ಗೆಲ್ಲ ಪೋಪಂತೆ. ಅದು ಎಲ್ಲಿ ನಂಗಡ ಕೊಡಗ್ಲಿ ಭೈರವ ಮಾಡ ಅಣ್ಣೋಲ ಅಲ್ಲಿ ನಂಗೆ ಪೋಪಂತೆ. ಕಾಲಕ್ಕೆ ಒಮ್ಮಕ್ಕೆ ಒಮ್ಮತ್ತೆ ನಂಗೆ ಪೋಪ ಅಲ್ಲಿಗೆ ಪೋಯ್ತು ಚಿಮ್ಮಿ ಮಕ್ಕಳಕ್ಕ. ಸೊ ಶುಗರ್ ಕೇನ್ ಅದು ಇದೆಲ್ಲ ತಿಂದಂಡು ಷಷ್ಠಿನ ಸೆಲೆಬ್ರೇಷನ್ ಮಾಡಿ ಅಂದನೆ ಬಪ್ಪು. ಬಿಗ್ಗೆಸ್ಟ್ ಬಲ್ಯದೊರು ಟೆಂಪಲ್ ಉಂಟು. ಗೈಸ್, ಈ ಟೆಂಪಲ್ ಬಂತು ಬೆಂಗಳೂರು RR ನಗರ ಹತ್ರ ಒಳಿಯ ಬರೋಣ ನಿಂಗೆ ಬಾತೆಂಗೆ ಈ ಟೆಂಪಲ್ ಕುಟ್ಟುವ ನಿಂಗಕ್ಕೆ. ಇನ್ನೊಂದು ಎಂತ ಅಂಚಂಗಿ ನಾನು ಪೊಲಕ್ಕೆ ಪೋಯಲ್ಲ. ನಂಗಡ ಕೊಡಗು ಸೈಡ್ಲೆಲ್ಲ ಟೆಂಪಲ್ ಎಲ್ಲ ಚಗ 4:30, 5 o'clock. Then ಅದು ಪೋಚಿಂಗ್ 5 o'clock, 5:30ಗೆಲ್ಲ ಓಪನ್ ಆಯ್ತು, ಪೂಜೆ ಎಲ್ಲ ಆಯ್ತಿಪ್ಪ. ಸೊ ಇಲ್ಲಿ ಅಂದನಲ್ಲ, ಇಲ್ಲಿ ಎಲ್ಲ 6 o'clock, 6:30 ಅಂದನೆ ಆಪ ಪೂಜೆ ಎಲ್ಲ ಸ್ಟಾರ್ಟ್ ಆಪಕ್ಕೆ. ಸೊ ನಾನು ಬೆರಿಯೇ ಪೋಯ್ತಿಂಜಲ್ಲ ಅಂದನೆ ಆಯ್ತು. ಇದು ಇಚ್ಚಕ್ಕೆ ಕವರ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟಪ್ಪ ಅಂದ್ರೆ ಏನ ಮಾಡಿ, ಇಷ್ಟ ಆಚೆಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಂದನೆ ಸಬ್ಸ್ಕ್ರೈಬ್ ಮಾಡಿ ಒಳಿ ನನ್ನ ಚಾನಲ್. ಮೋರ್ ದೆನ್ ವಿಡಿಯೋ ನಿಂಗಡ ಮಿಂಗೆಲ್ಲ ಬಂದಡೇ ಇಪ್ಪ, ಅದಂಗೆಲ್ಲ ಸಪೋರ್ಟ್ ಮಾಡಿ ನಾನು. Thank you so much, bye bye.